ರಸ್ತೆಗೆಲ್ಲ ಇದು ಸ್ಕೆಚ್ ಕಾಪಿ ಎಲ್ಲ ರೆಡಿ ಮಾಡ್ಬಿಟ್ಟು ಸರ್ವೆ ಆಗ್ಬಿಟ್ಟು ಆಲ್ರೆಡಿ ರಸ್ತೆ ಮಾಡ್ತಾ ಇದ್ದಾರೆ, ಈ ರಸ್ತೆ ಮಾಡ್ತಾ ಇದ್ದಾರೆ. ಹಂಗಾಗಿ ಇಷ್ಟು ಬೇಗ ಹನ್ನೊಂದನೇ ತಾರೀಕು ಅರ್ಜಿ ಕೊಟ್ರೆ ಹದಿಮೂರನೇ ತಾರೀಕು ಮೇಡಮ್ ಅವರು ವಿಸಿಟ್ ಕೊಟ್ಬಿಟ್ಟು ಆಲ್ರೆಡಿ ಎಲ್ಲ ದಾಖಲಾತಿ ಮಾಡ್ಬಿಟ್ಟಿದ್ದಾರೆ. ಇಷ್ಟು ಬೇಗ ರೈತರದ್ದು ಯಾಕೆ ಇಷ್ಟು ಬೇಗ ಮಾಡಬಾರ್ದು? ಇದನ್ನ ಏನ್ ಇಷ್ಟೊಂದು ಅರ್ಜೆಂಟ್ ಆಗಿ ಮಾಡುವಂತ ಅವಶ್ಯಕತೆ ಏನಿತ್ತು ಅಂತ ಒಂದು ಪ್ರಶ್ನೆ. ಮತ್ತೆ ಇದು ಕ್ರಷರ್ಗೋಸ್ಕರ ಮಾಡ್ತಿರೋದು ದಾರಿ. ಇತ್ತು ಹಳ್ಳಿಗಳು ಗ್ರಾಮಸ್ಥರೆಲ್ಲ ರೈತರು ಎಲ್ಲ ಹೋಗ್ಬಿಡ್ತಾರೆ.
ಎಲ್ಲ ಸತ್ತೋಗ್ಬಿಡ್ತಾರೆ. ಯಾಕಂದ್ರೆ
ಆರು ಹಳ್ಳಿ, ಕನಗಾನಕೊಪ್ಪ, ರಾಗಿ ಮಾಕನಹಳ್ಳಿ, ರಾಯನಕಲ್ಲು, ಬಂಡೀರಾಮನಹಳ್ಳಿ, ಮಂಚನಹಳ್ಳಿ.
ಕಿಲೋಮೀಟರ್ ದೂರ ಇಲ್ಲ, ಮೀಟರ್ಗಳ ಹತ್ರ ಇರೋದು ಊರು. ಅಲ್ಲ, ಮೀಟರ್ಗಳ ತರ.
ಸರ್ವೆ ನಂಬರ್ ನೂರ ಎಂಬತ್ತೆಂಟರಲ್ಲಿ ಯಾವ ಕ್ರಷರ್ಸ್ ನಾವು ಅನುಮತಿ ನೀಡಿಲ್ಲ.
ದಾರಿ ಮಾಡ್ತಾ ಇರೋದೇ.
ಕಾನೂನು ರೀತಿ ಏನಿದ್ರೆ ಅದ್ರ ಪ್ರಕಾರ ಕ್ರಮ ತಗೊಳ್ಳೋಣ.
ಆಮೇಲೆ ಸಾರ್ವಜನಿಕರಿಗೆ ಇಲ್ಲಿ ಏನು ಇಂಪಾರ್ಟೆಂಟ್ ಇದೆಯೋ ಅದ್ರ ಪ್ರಕಾರ ಬಳಕೆ. ಅಂಬೇಡ್ಕರ್ ಭವನ ಒಂದು
ಜನರల్ వాళ్ళు ఏం చేసుకున్నారు
ಹೆಂಗ್ರಿ ಹಾಕೊಳ್ಳೋಕೆ?
ఉండనా చెప్పే దాంట్లో ఏం
ఈవిడ
దయించి యా పని కాకుండా నీ పని చేసాను సార్. మిమ్మల్ని అంతా నమ్ముకొని ఈ గౌడగేరల చాలా బతుకుతా ఉన్నాం మేము, మిమ్మల్ని నమ్ముకున్నాం మేము. నేను ఇంకానే ఈ పని అవుతుంది అనేది కాస్తా ఉంటే ఆ టైం వచ్చింది, మీరు చేసేయాలి దయించి. మాకు ఒకరికి కాదు, ప్రతి జనంకి
ಸರ್ವೆ నాలుగు ఎకరాలు వస్తుంది.
అందరికీ.
దాంట్లో అంబేద్కర్ భవనకు ఒక జాగా మంచి జాగా గుర్తించే మిగతా దాంట్లో కానూను రీతి ఎవరు పేదవాళ్ళకి నిజంగా సైట్లు లేదు వాళ్ళకి గుర్తించిద్దాం.
వాళ్ళకి ఇవ్వండి, ఇంత పూర్తి లేకుండా వాళ్ళకన్నా వచ్చి ఫిల్టర్ చేయండి కూర్చొని.
పూరా లేకుండా
ఉండేవానికి ఇవ్వద్దండ, లేకుండా నిజమే పేదవానికి ఒక సైట్ ఇవ్వండి.
ఈవిడ ఇద్దరు ముగ్గురు అందములు ఉంటారు, ఒకటే సైట్ ఉంటుంది.
వాళ్ళకి ఇవ్వండి, వాళ్ళకి ఇవ్వండి, వాళ్ళకి ఇవ్వండి.
తెలిసిపోతుంది కదా ఎవరు తినేది.
ಯಾರ್ದು ಎಲ್ಲ ಪಬ್ಲಿಕ್ ಆಗೇ ಗೊತ್ತಾಗುತ್ತೆ.
కూకుందాం, నేను వచ్చి కూకుంటాను.
అవునా, నేను ఇంకానే కావాలా ఇది? దయించి ఇది ఇదంతా పరేస్తారు.
కాదు, పేరు
ರೇಣುಕಮ್ಮನ ಮನೆವರೆಗೂ
ఏం పేరు?
రేణుకమ్మ.
నారాయణ స్వామి.
ಎರಡೂವರೆ ಲಕ್ಷ ಇದು ಲೆಟರ್ ಬರ್ದು ಬಿಡಿ.
నారాయణ ఆయన పేరు నారాయణ స్వామి.
ಅಲ್ಲಲ್ಲ, ರೇಣುಕಮ್ಮ ಅಂತ ಬರ್ಕೊಂಡ್ರೆ ಸಾಕು.
ಅಲ್ಲ,
ನಿಮ್- ನಿಮ್ಮೂರು ಹುಡುಗಿ ಹೆಸರು ಹೇಳು.
ಏ ಅದ್ರಲ್ಲಿ ತಗೋಬೇಡ ಲಕ್ಷ ನೀನು. ಏ ಐದು ಲಕ್ಷ ಕ್ಲೀನಿಂಗ್ ತಗೊಂತಾರೆ,
ಏ, ಅದು ಚರಂಡಿ ರಿಪೇರಿಗೆ.
ನಾವು ಬರ್ತಾ ಇರೋದು.
ನೀವು ನಿಮ್ ಪಂಚಾಯತಿ ದುಡ್ಡಲ್ಲಿ ಕೊಡ್ಬೇಕು.
ನೀವು ನಮಗೆ ಯಾರಿಗೂ ಬೇಡ, ನಾಲ್ಕು ವರ್ಷ ಗುರ್ತಿಸಿ ತಿರುಗುಗಳು ಬಿಟ್ಬಿಟ್ರೆ ಈಗ ಭವನಗಳು ಅತಿ ಬಡವರು ಏನು ನಾಲ್ಕು ಜನ ಎಂಟು ಮಂದಿ ಇರ್ತಾರೆ, ಎರಡು ಸೈಟ್ ಇರ್ತದೆ.
అడిగితే గలాట్లో మా పైన పడిపోతారు.
ನನಗೆ ಅದು ಬಟ್ ಅದು ನಾನು ಜೆ ಡಿ ಎಸ್ ನ ಜಿಲ್ಲಾಧ್ಯಕ್ಷರು ಮತ್ತೆ ನಮ್ಮ ರೆಡ್ಡಿ ಅಣ್ಣವ್ರು, ಕೆ ಆರ್ ರೆಡ್ಡಿ ಅಣ್ಣ, ಜಿಲ್ಲಾಧ್ಯಕ್ಷರೆಲ್ಲ ಮಾತಾಡಿ, ಅಣ್ಣ ಅದೇನು ಜೆ ಡಿ ಎಸ್ ಮುಖಂಡರದ್ದು ಇದಾಗಿತ್ತು, ನಾನು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಅರೆಸ್ಟ್ ಮಾಡಿಸ್ತೀನಿ ಅಣ್ಣ ಅಂತ ಅವ್ರಿಗೆ ಮಾತು ಕೊಟ್ಟಿದ್ದೆ. ಅದ್ರ ಪ್ರಕಾರ ಟೀಮ್ಸ್ ಎಲ್ಲ ರಚಿಸಿ ನಾವು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಇಬ್ಬರನ್ನ ಸಸ್ಪೆಕ್ಟ್ ನ ಅರೆಸ್ಟ್ ಮಾಡಿ ಕಸ್ಟಡಿ ಕಳಿಸಿದ್ವಿ. ಆದ್ರೆ ಅದು ಆ ವಿಚಾರ ಏನು ಅಂತ ನನಗೆ ಗೊತ್ತಿಲ್ಲ, ತಿಳ್ಕೊಂಡು ವಿಚಾರಿಸ್ತೀನಿ. ಮತ್ತೆ ಇನ್ನೊಂದು ಪ್ರಮುಖ ಅನೌನ್ಸ್ಮೆಂಟ್ ಇದೆ. ಆ, ಚಿಕ್ಕಬಳ್ಳಾಪುರದ ಎಲ್ಲಾ ಜನತೆಗೆ ಲಾಸ್ಟ್ ಇಯರ್ ಒಂದು ಐನೂರೈವತ್ತು ಜನಕ್ಕೆ ನಾನು free C E T NEET coaching ಕೊಟ್ಟಿದ್ದೆ. ಈ ಬಾರಿ ನಾನು ಈಗಾಗಲೇ ಸ್ಕಾಲರ್ಶಿಪ್ಪು ಮನೆ ಮನೆಗೆ ಹೋಗಿ ಕೊಡ್ತಿದ್ದೀನಿ, ಸಂಡೇ ಕೊಡ್ತಾ ಇದ್ದೀನಿ. ಯಾಕಂದರೆ ಮಗು ಇರಬೇಕು, ಇದಿರಬೇಕು.
ಪೇರೆಂಟ್ಸ್.
ನಾನು ಯಾಕೆ ಕಾರ್ಯಕ್ರಮ ಮಾಡಿ ಕೊಡ್ತಿಲ್ಲ ಅಂದರೆ ಸರ್, ನಾನು ಎಸ್ ಎಸ್ ಎಲ್ ಸಿ ಮಕ್ಳಿಗೆ ಸಾವಿರ ಕೊಡ್ತೀನಿ, ಪಿ ಯು ಸಿಗೆ ಎರಡು ಸಾವಿರ ಕೊಡ್ತೀನಿ. ನಾನು ಕಾರ್ಯಕ್ರಮ ಇಟ್ಟರೆ ಪಾಪ ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಕೂಲಿ ಬಿಟ್ಟು ತಂದೆ ತಾಯಿ ಮಕ್ಕಳು ಬರಬೇಕು, ನನಗೆ ಅದಿಷ್ಟ ಇಲ್ಲ. ಅದಕ್ಕೆ ಮನೆಗೆ ಬಂದು ಕೊಡ್ತಾ ಇದ್ದೀವಿ, ಪ್ರತಿ ಮನೆ ಮನೆಗೂ ಹೋಗಿ ಸ್ಕಾಲರ್ಶಿಪ್ ಕೊಡ್ತಿದ್ದೀವಿ. ಈಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ free C E T NEET coaching, second P U C ಮುಗಿದ ನಂತರ ನಲವತ್ತು ನಲವತ್ತೈದು ದಿನ ತಿಂಡಿ ಊಟ ಕೊಟ್ಟು free C E T NEET coaching. ಹತ್ತತ್ರ ಒಂದು ನಲ್ವತ್ತು ಸಾವಿರ ರೂಪಾಯಿ ಬರುತ್ತೆ ಒಬ್ಬರ ಖರ್ಚು ಫೀಸು. ನಾನು ಫ್ರೀ ಕೋಚಿಂಗ್ ಕೊಡ್ತೀನಿ. ದಯವಿಟ್ಟು ಇದು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದವರಿಗೆ ಮಾತ್ರ. ಲಾಸ್ಟ್ ಇಯರ್ ಏನಾಗೋಯ್ತು ಸರ್, ನನಗೊಂದು ನೂರು ನೂರ ಇಪ್ಪತ್ತು ಜನ ಗೌರಿಬಿದ್ನೂರು, ಬಾಗೇಪಲ್ಲಿ ಕಡೆಯಿಂದ ಬಂದರು. ನಾನು ನೋ ಅನ್ನೋಕ್ಕಾಗಿಲ್ಲ, ಆದರೆ ನನಗೆ ಅದು ಆರ್ಥಿಕವಾಗಿ ತುಂಬ ಹೊರೆ ಆಗುತ್ತೆ ಸರ್. ನಾನು ಏನಿಲ್ಲ ಅಂದ್ರೆ ಈಗ ನಲ್ವತ್ತು ಸಾವಿರ ರೂಪಾಯಿ ಫೀಸ್ ಇದೆ ಸರ್. ಸಿಂಪಲ್ ಆಗಿ ನಿಮ್ಗೆ ಕ್ಯಾಲ್ಕುಲೇಷನ್ ಹೇಳ್ತೀನಿ. Eighteen percent G S T ಹೋಗುತ್ತೆ ಸರ್. ಹದಿನೆಂಟು ಪರ್ಸೆಂಟ್ ಆದರೂ ಒಂದು ನಾಲ್ಕು ಒಂದು ಆರು ಸಾವಿರ ರೂಪಾಯಿ ಜಿ ಎಸ್ ಟಿ ಹೋಗುತ್ತೆ. ಮೂವತ್ತು ಮೂವತ್ತೆರಡು ಸಾವಿರ ಮಗುಗೆ ಬಂದರು ಜನರಲಾಗಿ ಒಂದು ಎರಡು ಮೂರು ಸಾವಿರ ನಮ್ಗೆ ಇನ್ಸ್ಟಿಟ್ಯೂಟ್ ಅವ್ರಿಗೆ ಉಳಿಯುತ್ತೆ ಸರ್. ಇದು ರಿಯಲ್ ಪಿಕ್ಚರ್. ಈಗ ನಾನು ಏನಿಲ್ಲ ಅಂದರೂ ಕನಿಷ್ಠ ಪಕ್ಷ ಅಂದರೂ ಫ್ರೀ ಕೊಡ್ತಿದ್ದೀನಿ.
యాభై ఏళ్ళు ఇంకా ఎమ్మెల్యే ఎవరు వచ్చిండ్రు? ఇలా చేతులు పట్టుకొని ఆడవాళ్ళకి కూడా సౌకర్యము దావులకి ఎవరు యా ఎమ్మెల్యే చెప్పిండ్లేదు. ఈ ఈ ప్రతి గారు వచ్చి ప్రతి ఒక్క పని చేయిస్తాము మీకే. మీ దయపెట్టి మాకే నా- మీకు నమస్కారం చేస్తాము అంత.
సరే.